ಡಿಯರ್ ಕಾಮ್ರೇಡ್ಸ್, ಕಾರ್ಮಿಕ ಬಂಧುಗಳೇ, ಸರ್ಕಾರ ಕಾರ್ಖಾನೆಗಳ ಕಾಯ್ದೆಯನ್ನು ತಂದಿದೆ. ಇದಕ್ಕೆ ನಮ್ಮ ವಿರೋಧವಿದೆ. ಯಾಕೆ ಅಂದ್ರೆ 956 ಸಣ್ಣ ಪುಟ್ಟ ಕಾರ್ಖಾನೆಗಳು ಇಕ್ಕಟ್ಟಿನಲ್ಲಿ ಸಿಲುಕಿ ಮುಳುಗ್ತಾ ಇದೆ. ಕಾರ್ಮಿಕರು ಬೀದಿ ಪಾಲಾಗ್ತಾ ಇದ್ದಾರೆ. ಅದಕ್ಕಾಗಿಯೇ ಈ ಉಪವಾಸ ಸತ್ಯಾಗ್ರಹ. ಕಾರ್ಮಿಕರಿಗೆ ಕನಿಷ್ಠ ಸೌಲಭ್ಯ ದೊರಕಬೇಕು. ಅಕ್ರಮವಾಗಿ ವಜಾ ಮಾಡಿರ್ತಕ್ಕಂಥ ಎಲ್ಲ ಕಾರ್ಮಿಕರನ್ನ ವಾಪಸ್ ತಗೋಬೇಕು. ನ್ಯಾಯ ಕೇಳೋದೇ ಅಪರಾಧ ಎಂಬಂತೆ ಬಿಂಬಿತವಾಗ್ತಾ ಇದೆ. ನಾನು ಖುದ್ದು ಹೋಗಿ ಮಾತನಾಡಿದ್ರು ಸಹ ಕಮಲಾದೇವಿ ಚಟ್ಟೋಪಾಧ್ಯಾಯ ಎಂಬ ಹೆಣ್ಣು ಮಗಳು ರಾಜಮಾಣಿಕ್ಯಂ ಮತ್ತೆ ಮುನಿರತ್ನಂ ರೆಡ್ಡಿ ಅವರನ್ನ ಬೆಂಗಳೂರಿಂದ ಗಡಿಪಾರ್ ಮಾಡಿದ್ರು. ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂತಹ MR Nagaraju ಅನ್ನೋರ್ನ ಬೆಂಗಳೂರು ಜೈಲ್ಗೆ ಹಾಕ್ಸಿ ನಂತರ ಗಡಿಪಾರ್ ಮಾಡಿಸಿ ವೇಲೂರು ಜೈಲಲ್ಲಿ ಇಟ್ಟಿದ್ದಾರೆ. ಅಮ್ಮ ಕಮಲಾದೇವಿಯವರೇ, ನಿಮ್ಮ ಪ್ರತಿಭೆಯನ್ನ ಕಾರ್ಮಿಕರಿಗೆ ಒಳ್ಳೆಯದನ್ನು ಮಾಡಲು ಬಯಸುವುದಕ್ಕಿಂತ ಕೆಟ್ಟದ್ದನ್ನು ಮಾಡಲು ಬಯಸಿರುವುದು ವಿಷಾದನೀಯ. ಇದಕ್ಕೆಲ್ಲ ಕಾರಣ ನಮ್ಮ ಕಮ್ಯುನಿಸ್ಟ್ ಸಿದ್ಧಾಂತ. ನಾವು ಅವರಿಗೆ ಗುಲಾಮರಾಗಿರಬೇಕು. ನಾವು ಕಾರ್ಮಿಕರು, ಗುಲಾಮರಲ್ಲ. ನಮಗೆ ನಮ್ಮದೇ ಆದಂತ ಬದ್ಧತೆ ಇದೆ, ಬದುಕಿದೆ. ಅದಕ್ಕಾಗಿಯೇ ಈ ಕನಿಷ್ಠ ವೇತನ ಒಪ್ಪಂದ ಆಗದ ಹೊರತು ಈ ಹೋರಾಟ ನಿಲ್ಲದು. ಕಾರ್ಮಿಕ ಹೋರಾಟಕ್ಕೆ, ಕಾರ್ಮಿಕ ಹೋರಾಟಕ್ಕೆ, ಕಾರ್ಮಿಕ ಹೋರಾಟಕ್ಕೆ.
ಕೆಂಡದ ಮಳೆ ಸುರಿಯಲೇಬೇಕು ದುಷ್ಟರ ಮೇಲೆ, ಕೆಂಡದ ಮಳೆ ಸುರಿಯಲೇಬೇಕು ದುಷ್ಟರ ಮೇಲೆ, ಸರ್ವರಿಗೂ ಸಮಪಾಲು ಬೇಕು ಭೂಮಿಯ ಮೇಲೆ, ಸರ್ವರಿಗೂ ಸಮಪಾಲು ಬೇಕು ಭೂಮಿಯ ಮೇಲೆ. ಸತ್ಯದ ಜ್ವಾಲೆ ಸಿಡಿಯಲೇಬೇಕು ಸುಳ್ಳಿನ ಮೇಲೆ, ಸತ್ಯದ ಜ್ವಾಲೆ ಸಿಡಿಯಲೇಬೇಕು ಸುಳ್ಳಿನ ಮೇಲೆ, ಸರ್ವರಿಗೂ ಸಮಪಾಲು ಬೇಕು ಬದುಕಿರುವಾಗಲೇ, ಸರ್ವರಿಗೂ ಸಮಪಾಲು ಬೇಕು ನಾವು ಬದುಕಿರುವಾಗಲೇ.
ಮಿಸ್ಟರ್ ಸೂರ್ಯನಾರಾಯಣ ರಾವ್, ನಿಮ್ಮ ಸತ್ಯಾಗ್ರಹವನ್ನ ಇಲ್ಲಿಗೆ ನಿಲ್ಲಿಸಬೇಕು.
ಇಲ್ಲ, ಆಗೋದಿಲ್ಲ.
ರಾಜ ಮಿಲ್ ಹೋರಾಟಕ್ಕೆ, ಹೋರಾಟಕ್ಕೆ,
ನಿಲ್ಲಿಸಿ. ನೋಡಿ, ಸರ್ಕಾರದಿಂದ ಆದೇಶ ಬಂದಿದೆ, ನಿಮ್ಮ ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸಬೇಕು.
ರಾಜ ಮಿಲ್ ಹೋರಾಟಕ್ಕೆ, ರಾಜ ಮಿಲ್ ಹೋರಾಟಕ್ಕೆ.
ಏನಾಯ್ತು ಕಾಮ್ರೇಡ್?
ಅಯ್ಯಯ್ಯೋ, ಪೊಲೀಸರು ಸೂರಿ ಕೈ ಬಂದ್ಬಿಟ್ಟಾರೆ. ನ್ಯಾಯ ಬೇಕು, ನ್ಯಾಯ ಬೇಕು. ಸೂರ್ಯವರ ನಾಯಕತ್ವದಲ್ಲಿ ರಾಜ ಮಿಲ್ ಹೋರಾಟ ಉಗ್ರ ಸ್ವರೂಪವನ್ನು ಪಡೆಯಿತು. ಅಂತಿಮವಾಗಿ ಕಾರ್ಮಿಕರಿಗೆ ನ್ಯಾಯ ದೊರಕಿತು. ಕೆಲವು ದಿನಗಳ ನಂತರ ಸುಳ್ಳು ಆಪಾದನೆಯನ್ನು ಸೂರ್ಯವರ ಮೇಲೆ ಹೊರಿಸಿ ದಾವಣಗೆರೆ ಜೈಲಿನಲ್ಲಿಡಲಾಯಿತು.
ಓ ಸೋದರರೇ, ಓ ಸೋದರಿಯರೇ, ಹಗಲಿರುಳು ದುಡಿಯುವ ಕಾರ್ಮಿಕರ ಎದೆಯ ತಣಿಸು ಹನಿಯಾಗಿ ಹರಿಸು ಪನ್ನೀರ, ಎದೆಯ ತಣಿಸು ಹನಿಯಾಗಿ ಹರಿಯೋ ಪನ್ನೀರ. ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ.
ಡಿಯರ್ ಕಾಮ್ರೇಡ್ಸ್, ಬೆಂಗಳೂರಿನ ಕಾರ್ಮಿಕ ವರ್ಗದ ಇತಿಹಾಸದಲ್ಲಿ ಸುಮಾರು 14,000 ಜನ ಸಭೆ ಸೇರಿರೋದು ನನ್ನ ಜೀವಮಾನದಲ್ಲೇ ನೋಡ್ಲಿಲ್ಲ. ಈ ಒಂದು ಬೆಂಗಳೂರು ಬಂದ್ಗೆ ಎಲ್ಲ ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಸಾರ್ವಜನಿಕ ಉದ್ದಿಮೆಗಳು ಬೆಂಬಲ ಸೂಚಿಸಿದ್ದು. ಈ ಒಂದು ಬೆಂಗಳೂರು ಬಂದು ಅತ್ಯಂತ ಯಶಸ್ವಿಯಾಗಿದೆ. ಈ ಒಂದು ಸಭೆಗೆ ನಮ್ಮ ಅಖಿಲ ಭಾರತ CITUನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಪಿ ರಾಮಮೂರ್ತಿ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಕಣ್ಣನ್, ಶಂಕರೇಗೌಡರು, ವೀರಸ್ವಾಮಿ, ಶಿವಶಂಕರ್ ಇವರೆಲ್ಲರ ಸಂಗಾತಿಗಳಿಂದ ಈ ಒಂದು ಬೃಹತ್ ಬೆಂಗಳೂರು ಬಂದು ಅತ್ಯಂತ ಯಶಸ್ವಿಯಾಗಿದೆ. ಆದ್ರೆ FM Khan ಗೂಂಡಾಗಳು ನಮ್ಮ ಕಾರ್ಯದರ್ಶಿ ನೀಲಕಂಠಯ್ಯ ಅವ್ರನ್ನ ಅಮಾನತಾಗಿ ಮನ ಬಂದಂತೆ ಥಳಿಸಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಈಗ ನನ್ನ ಮನೆಗೂ ಕೂಡ ಆ ಗೂಂಡಾಗಳು ಬೆದರಿಕೆ ಒಡ್ಡಿದ್ರು. ನಾವು ಹೆದರ್ಲಿಲ್ಲ, ನಮ್ಮ ಸಂಗಾತಿಗಳು ಯಾರು ಹೆದರ್ಲಿಲ್ಲ. ಆ
ಕಾಮ್ರೇಡ್,
ಕಾರ್ಮಿಕ ಬಂಧುಗಳೇ, ಶುಭ ಸಂದೇಶ ಬಂದಿದೆ. ಆಡಳಿತ ವರ್ಗ ಶಾಂತಿಯುತ ಮಾತುಕತೆಗೆ ಮುಂದಾಗಿದೆ. ಇದೆಲ್ಲದಕ್ಕೂ ವಿವಿಧ ಸಂಘಟನೆಗಳ ನಮ್ಮ ಮೈಕೋ ಕಾರ್ಮಿಕ ಹೋರಾಟ ಯಶಸ್ಸು ಸಿಕ್ಕಿದೆ. ಅದಕ್ಕಾಗಿ ಎಲ್ರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ.
Comrade Suri! Comrade Suri!